ನಿಮ್ಮದು ಫುಡ್ಡು ಕಲ್ಚರ್ ಯಾವ ಥರ ಇದೆ, ಏನೇನು ತಿಂತೀರಾ?
ಅನ್ನ ಸಾಂಬಾರು, ಮುದ್ದೆ, ಚಪಾತಿ, ರೊಟ್ಟಿ, ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ.
ನಿಜ?
ಹ್ಞೂ ಸರ್.
ಎಷ್ಟು ತಿಂತೀರಾ ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ?
3-4 ಸರ್.
ಅಂದರೆ ನಿಮ್ಮ ಯಶಸ್ಸು, ನಿಮ್ಮ ಸ್ಟ್ರೆಂತ್ ಗುಟ್ಟೇನೆಂದರೆ ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ ರಾಗಿ ಮುದ್ದೆ.
ಹ್ಞೂ ಸರ್.
ಹೇಳೋದು
ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ ರಾಗಿ ಮುದ್ದೆ. ಸರ್, ಏಷ್ಯನ್ ಗೇಮ್ಸ್ ಕ್ಯಾಂಪಲ್ಲಿ ಇದ್ದೆ ಸರ್. ಅದು ಕೊರೋನಾ ಎಫೆಕ್ಟಿಂದ ಅದು ಪೋಸ್ಟ್ಪೋನ್ ಆಯಿತು ಸರ್.
ಏಷ್ಯನ್ ಗೇಮ್ ಇದಕ್ಕೆ ಸೆಲೆಕ್ಟ್ ಆಗಿದೆ.
ಕ್ಯಾಂಪ್ಗೆ ಸೆಲೆಕ್ಷನ್ ಆಗಿದೆ ಸರ್. ಅದಕ್ಕೆ ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ ಸೆಲೆಕ್ಷನ್ಗೆ ಸೆಲೆಕ್ಷನ್ ಟ್ರಯಲ್ಸ್ ಮಾಡ್ತಾಯಿದ್ರು. ಬಟ್ ಆದರೆ ಕೊರೋನಾ ಬಂದಿದ್ದರಿಂದ ಸರ್ ಮತ್ತೆ ಪೋಸ್ಟ್ಪೋನ್ ಮಾಡಿಸಿ.
ಒಂದು ದೇಶನ ರೆಪ್ರೆಸೆಂಟ್ ಮಾಡೋದು ಅಂತ ಹೇಳಿದ್ರೆ ತುಂಬ ದೊಡ್ಡ ವಿಚಾರ. ಎಲ್ಲೇ ಹಳ್ಳಿ ಎಲ್ಲೇ ಡಿಲ್ಲಿ ಎಲ್ಲ ರಾಜ್ಯದವ್ರು ಬರ್ತಾರೆ, ಬೇರೆ ಬೇರೆ ರಾಜ್ಯದವ್ರು ಬರ್ತಾರೆ. ತುಂಬ ಕಿಟ್ಟು, ಡ್ರೆಸ್ ಸೆನ್ಸು ಎಲ್ಲ ಹೈಫೈ ಆಗಿರ್ತಾರೆ. ನೀವು ಗ್ರಾಮೀಣ ಪ್ರತಿಭೆಗಳಲ್ಲಿ ಹೋಗ್ತೀರಾ, ಅವ್ರ ಜೊತೆ ಆಟ ಆಡಬೇಕಾದ್ರೆ ಶೇರ್ ಮಾಡ್ಕೊಳ್ತೀರಾ ಬೇರೆ ದೇಶದ ಕ್ರೀಡಾಪಟುಗಳು, ಅಂದರೆ ಬೇರೆ ರಾಜ್ಯದ ಕ್ರೀಡಾಪಟುಗಳು ನೀವು?
ಸರ್, ಶೇರ್ ಮಾಡ್ಕೋತೀವಿ ಸರ್. ಆದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ನಮ್ಮವರೇ ಒಂದಿಬ್ಬರು ಇದ್ದಾಗ ನಮಗೆ ಸರಿಯಾಗುತ್ತೆ ಸರ್ ಮಾತಾಡ್ಕೊಂಡಿರೋದಕ್ಕೆ. ಮತ್ತು ನಾವೇ ಬಟ್ಟೆಗಳನ್ನೆಲ್ಲ ಶೇರ್ ಮಾಡ್ಕೋತೀವಿ ಸರ್.
ನಿಮ್ಮದು ಫುಡ್ಡು ಕಲ್ಚರ್ ಯಾವ ಥರ ಇದೆ, ಏನೇನು ತಿಂತೀರಾ?
ಅನ್ನ ಸಾಂಬಾರು, ಮುದ್ದೆ, ಚಪಾತಿ, ರೊಟ್ಟಿ, ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ.
ನಿಜ?
ಹ್ಞೂ ಸರ್.
ಎಷ್ಟು ತಿಂತೀರಾ ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ?
3-4 ಸರ್.
ಅಂದರೆ ನಿಮ್ಮ ಯಶಸ್ಸು, ನಿಮ್ಮ ಸ್ಟ್ರೆಂತ್ ಗುಟ್ಟೇನೆಂದರೆ ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ ರಾಗಿ ಮುದ್ದೆ.
ಹ್ಞೂ ಸರ್.
ಹೇಳೋದು
ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ ರಾಗಿ ಮುದ್ದೆ. ಸರ್, ಏಷ್ಯನ್ ಗೇಮ್ಸ್ ಕ್ಯಾಂಪಲ್ಲಿ ಇದ್ದೆ ಸರ್. ಅದು ಕೊರೋನಾ ಎಫೆಕ್ಟಿಂದ ಅದು ಪೋಸ್ಟ್ಪೋನ್ ಆಯಿತು ಸರ್.
ಏಷ್ಯನ್ ಗೇಮ್ ಇದಕ್ಕೆ ಸೆಲೆಕ್ಟ್ ಆಗಿದೆ.
ಕ್ಯಾಂಪ್ಗೆ ಸೆಲೆಕ್ಷನ್ ಆಗಿದೆ ಸರ್. ಅದಕ್ಕೆ ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ ಸೆಲೆಕ್ಷನ್ಗೆ ಸೆಲೆಕ್ಷನ್ ಟ್ರಯಲ್ಸ್ ಮಾಡ್ತಾಯಿದ್ರು. ಬಟ್ ಆದರೆ ಕೊರೋನಾ ಬಂದಿದ್ದರಿಂದ ಸರ್ ಮತ್ತೆ ಪೋಸ್ಟ್ಪೋನ್ ಮಾಡಿಸಿ.
ಒಂದು ದೇಶನ ರೆಪ್ರೆಸೆಂಟ್ ಮಾಡೋದು ಅಂತ ಹೇಳಿದ್ರೆ ತುಂಬ ದೊಡ್ಡ ವಿಚಾರ. ಎಲ್ಲೇ ಹಳ್ಳಿ ಎಲ್ಲೇ ಡಿಲ್ಲಿ ಎಲ್ಲ ರಾಜ್ಯದವ್ರು ಬರ್ತಾರೆ, ಬೇರೆ ಬೇರೆ ರಾಜ್ಯದವ್ರು ಬರ್ತಾರೆ. ತುಂಬ ಕಿಟ್ಟು, ಡ್ರೆಸ್ ಸೆನ್ಸು ಎಲ್ಲ ಹೈಫೈ ಆಗಿರ್ತಾರೆ. ನೀವು ಗ್ರಾಮೀಣ ಪ್ರತಿಭೆಗಳಲ್ಲಿ ಹೋಗ್ತೀರಾ, ಅವ್ರ ಜೊತೆ ಆಟ ಆಡಬೇಕಾದ್ರೆ ಶೇರ್ ಮಾಡ್ಕೊಳ್ತೀರಾ ಬೇರೆ ದೇಶದ ಕ್ರೀಡಾಪಟುಗಳು, ಅಂದರೆ ಬೇರೆ ರಾಜ್ಯದ ಕ್ರೀಡಾಪಟುಗಳು ನೀವು?
ಸರ್, ಶೇರ್ ಮಾಡ್ಕೋತೀವಿ ಸರ್. ಆದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ನಮ್ಮವರೇ ಒಂದಿಬ್ಬರು ಇದ್ದಾಗ ನಮಗೆ ಸರಿಯಾಗುತ್ತೆ ಸರ್ ಮಾತಾಡ್ಕೊಂಡಿರೋದಕ್ಕೆ. ಮತ್ತು ನಾವೇ ಬಟ್ಟೆಗಳನ್ನೆಲ್ಲ ಶೇರ್ ಮಾಡ್ಕೋತೀವಿ ಸರ್.